ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರವ್ವ ಬಸನಗೌಡ ಪಾಟೀಲ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಪೋಷಣಾ ಮಾಸಾಚರಣೆ ಅಂಗವಾಗಿ ಪುಂಡಿ ಸೊಪ್ಪಿನ ಪ್ರಯೋಜನಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ, ಪುಂಡಿ ಸೊಪ್ಪಿನಲ್ಲಿ ಶರ್ಕರ ಪಿಷ್ಟ, ಪೊಟ್ಯಾಸಿಯಂ, ಮೆಗ್ನೀಸಿಯಂ, ಜೀವಸತ್ವ ಎ, ಸಿಟ್ರಿಕ್ ಆಮ್ಲ ಮತ್ತು ಖನಿಜಗಳನ್ನು ಹೊಂದಿದೆ. ಎರಡನೆಯದಾಗಿ, ಪುಂಡಿ ಸೊಪ್ಪಿನಿಂದ ಮಾಡಿದ ಪಲ್ಯ ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಮೂರನೆಯದಾಗಿ, ಪುಂಡಿ ಸೊಪ್ಪಿನಲ್ಲಿರುವ ಹುಳಿಯು ಪಿತ್ತಜನಕಾಂಗಕ್ಕೆ ಬಲವನ್ನು ಒದಗಿಸುತ್ತದೆ. ನಾಲ್ಕನೆಯದಾಗಿ, ಪುಂಡಿ ಸೊಪ್ಪಿನ ಪಲ್ಯದ ಸೇವನೆಯಿಂದ ರಕ್ತವು ಶುದ್ಧಗೊಳ್ಳುತ್ತದೆ. ಐದನೆಯದಾಗಿ, ಪುಂಡಿ ಪಲ್ಯದ ಸೇವನೆಯಿಂದ ಜೀರ್ಣಕ್ರಿಯೆ ಸರಳಗೊಂಡು ಹಸಿವನ್ನು ಹೆಚ್ಚಿಸುತ್ತದೆ. ಆರನೆಯದಾಗಿ, ಪುಂಡಿ ಪಲ್ಯ ಸೇವನೆಯಿಂದ ಹೃದಯಕ್ಕೆ ಮತ್ತು ನರಗಳಿಗೆ ಶಕ್ತಿ ದೊರಕುತ್ತದೆ. ಧನ್ಯವಾದಗಳು.